ಭಾಳ ದಿನ ಆಗೈತ್ರಿಪ್ಪ ನಾನು ಕಂಡೇ ಇಲ್ಲ ನಿಮ್ಮ ಕಣ್ಣಿಗೆ. ಹಿಂಗಾಗಿ ನಮ್ಮ ಗಿರ್ಜಿ ತಾನ ಮಾತಾಡಕ್ಕೆ ಮುಂದೆ ಹರಿದು ಹರಿದು ನನಗೆ ಬರೋಕ್ಕಾಗಿದ್ದಿಲ್ಲ ನೋಡ್ರಪ್ಪ. ಹೆಂಗೆ ಸಂಕ್ರಾಂತಿ ನಡ್ದೈತಿ ನಿಮ್ಮ ಮನ್ಯಾಗ? ಚಲೋ ನಡ್ದೈತಾ? ಏ ಬಿಡ, ಇವ ನಮ್ಮ ಮನ್ಯಾಗ ಏನ ತಗನ್ ಸಸಿ ಐತಲ್ಲ, ಪಡಾಳಿ ಹಾರಿಸ್ಕೊಂತ ಅಡ್ಡ್ಯಾಡ್. ಅದು ಯಾವಾಗ ಸಂಕ್ರಾಂತಿ ಸಜ್ಜಿ ರೊಟ್ಟಿ ಮಾಡ್ತಾಳೋ, ಅದು ಯಾವಾಗ ಮಾದಲಿ ಮಾಡ್ತಾಳೋ, ಚಟ್ನಿ ಪುಡಿಗಳು ಯಾವಾಗ ಮಾಡ್ತಾಳೋ. ನಮ್ಮ ಕಾಲದಾಗೆಲ್ಲ ಹೆಂಗಿರಲ್ರಿಪ್ಪ. ನಾವು ಹಬ್ಬ ಅಂದ್ರೆ ಹದಿನೈದು ದಿನದ ಹಿಂದಿಲೇ ಸವರಿಸ್ತಿದ್ವಿ, ಈಗಿನಾರಂಗೇನಿಲ್ಲ. ಯಾವಾಕಿ ಬಿಡಾಡಿ ಓಣ ಕಾಣವಳ್ಳಲ್ಲ, ಎಲ್ಲವಕ್ಕಿ ಹಬ್ಬದ ಗದ್ದಲ್ದಾಗಿರ್ಬೇಕು. ಇಲ್ಲ ಅಂದ್ರೆ ಇಟ್ಟೊತ್ತಿಗೆ ಅಡಿಗೆ ಮನೆ ಬಂದು ಕದ ಹಾಕೊಂಡು ಬಾಗಿಲ್ದಾಗ ಎಲ್ಲಡ್ಕಿ ಹಾಕೊಂಡು ಕಟ್ಟಿ ಮೇಲೆ ಕುಂತ ಮಾತು ಹರಿತಿದ್ರು ಬೊಬ್ಬನಿಯಾರ. ಯಾಕೋ ಇವತ್ತು ಯಾವಕ್ಕೆ ಕುಂತ ಇಲ್ಲ ಮಾತಿಗೆ. ಯಾರ? ಓ shantakka, ಏ shantakka, ಏ shantakka, ಓ ಬೇ ಅಮ್ಮ, ಏನ್ ಮಾಡಕತ್ತಿ? ಊಟ ಆತ್ನೆ? ಎಲ್ಲಿ ಊಟ ಯವ್ವ, ಎಲ್ಲಿ ಊಟ? ನಿನ್ ಗೆಣತಿ ಇನ್ನ ಅಡಿಗೆ ಮನೆಯಾಗ ಹೊಕ್ಕಂಡಕಿ ಹೊರಗ ಬಂದಿಲ್ಲ. ಬಾ ಕುಂಡ್ರು, ನಾ ತಣ್ಣಗ ಗಾಳಿ ಬಿಸಾತೈತಿ, ಮಾತಾಡ್ಕೊಂತ ಇಲ್ಲೇ ಬಾ ನಮ್ಮ ಮನೆ ಬಾಗಲ್ದಾಗ. ಆ ಬಾ ಬಾ ಅಂತಡೆ ಅಮ್ಮ. ಯಾಕವ ಶಾಂತವ, ಯಾಕೋ ನನ್ನ ಮನೆ ಕಡೆ ಬಂದೇ ಇಲ್ವಾ ನೀ? ಆ ನಿನ್ನ ಗೆಣತಿನ ಬರ್ತಾಳ ನಿಮ್ಮ ಮನೆಗೆ, ಅದಕ್ಕೆ ಯಾಕೆ ಬರ್ಬೇಕು ಅಂದೆನ? ಇಲ್ರಿಪ್ಪ ಅಮ್ಮ, ಹಂಗೇನಿಲ್ಬೇ. ಅದ ಏನ್ ಸಂಕ್ರಾಂತಿ ಹಬ್ಬ ಐತೆ, ಈಗ ಮನ್ಯಾಗ ಮನ್ಯಾರ ಕೆಲಸ ಬಿದ್ದಾವ, ಹಿಂಗಾಗಿ ನನ್ನ ಸೊಸಿ ಜೊತೆ ಒತ್ತಾಡ್ಕೊಂಡು ಮಾಡ್ಬೇಕಲ್ಲ, ಬರಕ್ಕಾಗಿದ್ದಿಲ್ಲ. ಅದ್ರಾಗ ನಮ್ದೊಂದು ದ ಇಳ್ದಿತ್ತು, ದನ ಇಳ್ದಿತ್ತ, ಹಿಂಗಾಗಿ ಕೆಲಸ ಭಾಳ ಆಗ್ಬಿಟ್ಟಿತ್ತ. ನನ್ನ ಸಸಿಗೆ ದನದ ಕೆಲಸ ಏನೋ ಬರುದಿಲ್ಲ, ನಾವು ಹಚ್ಚೋದಿಲ್ಲ ಬಿಡ. ನಮ್ಗೆ ಪ್ರಾಣಿವು ನಮ್ಗೆ ಗೊತ್ತಕ್ಕಾವ, ನಾವು ಮಾಡ್ಬಿಡ್ತೇವೆ. ಅವ್ರಿಗೆ ನಾವು ತಿಳಿಯಂಗಿಲ್ಲಲ್ಲ, ಹಿಂಗಾಗಿ ನಂಗೆ ಬರಕ್ಕಾಗಿದ್ದಿಲ್ವೇ. ಓ ಹೌದು, ಹಂಗಾರೆ ಮೊನ್ನೆ ಗಿನ್ನದ ಹಾಲು ನಿಮ್ಮ ಮನ್ಯಾನೋ ನಾವ? ನಾ ಯಾರ ಮನ್ಯಾನೋ ಏನೋ ಅಂತ ತಿನ್ನಕ್ಕ ಹೋಗ್ಲಿಲ್ಲ ಬಿಡುವ. ನನ್ನ ಸಸಿ ಮಾಡಿದ್ಲ ನಿಮ್ಮ ಮನ್ಯಾನೋ ಅಂತ ಅನ್ಲೇ ಇಲ್ಲ, ನಾನು ಕಿಮಿಗೆ ಬೀಳಲಿಲ್ಲ. ಅವ್ರಿಗೆ ಗೊತ್ತು. ಆತನ ಸಜ್ಜಿ ರೊಟ್ಟಿ ಮಾಡ್ಲಿ ಎಲ್ಲ. ಹ್ಞೂ ಬೇ ಆತ, ಸಜ್ಜಿ ರೊಟ್ಟಿ ನನ್ನ ಸಸಿ ಬಡದ್ಲಾ, ಮಾದಲಿ ರೊಟ್ಟಿ ನಿನ್ನ ರಾತ್ರಿ ನಾ ರೊಟ್ಟಿ ಮಾಡಿನಿ, ನಾವೇನು ಗಿರ್ನಿಗೆ ಹಾಕಿಸ್ಲಿಲ್ಲ, ಮಿಕ್ಸರಿಗೆ ಹಾಕಿ ಇವತ್ತು ಬೆಲ್ಲ ಕುಡಿಸಿಟ್ಟೇನಿ. ನನ್ನ ನನ್ನ ಸಸಿ ಇನ್ನ ಪುಟಾಣಿ ಶೇಂಗಾ ಕಾಳು ಕೊಬ್ಬರಿ ಎರ್ತಿರೋದು ಹಾಕ್ತಾಳೆ ಇವತ್ತು. ಬೆಲ್ಲ ನೀನು ರಾತ್ರಿ ನಾನು ಕುಡಿಸಿಟ್ಟೇನಿ. ಇವತ್ತು ಮಾಡ್ರೆ ಆತು ನೋಡ ಕೆಲಸ. ಚಟ್ನಿ ಪುಡಿಗಳೆಲ್ಲ ಮಾಡಿಟ್ಟಾಳಕಿನ. ಮತ್ತಿನ್ನೇನು ಹಬ್ಬದ ದಿನ ಟೆನ್ಗಾಯಿ ಪಲ್ಯ, ಕುದಿಸಿದ ಖಾರ, ಹಿಂಡಿ ಅಂತೇಳಿ ಎಲ್ಲ ಮಾಡ್ಕೊಂಡು ಬಾಣ ಬುತ್ತಿ ಹುಳಿ ಬುತ್ತಿ ಅಂತ ಹೇಳಿ ಮಾಡ್ಕೊಂಡು ತಿಂದ್ಬಿಟ್ರೆ ಮುಗಿದು ಹೋತು ನೋಡುವ. ನೀವು ಅತ್ತಿ ಸಸಿ ಅಟ್ಟು ಮುಂದೆ ಫಾಸ್ಟ್ ಬಾಳದಿರ್ ಬಿಡುವ ನೀವು, ಎಲ್ಲ ಮಾಡ್ರಿ. ನನ್ನ ಸಸಿನ ಐತಿನ ಏನು ಮಾಡಿಲ್ಲ. ಇವತ್ತು ನಾ ಬೈದಿದ್ದಕ್ಕೆ ಸಜ್ಜಿ ಸಜ್ಜಿ ಹಿಟ್ಟು ಹಾಕಿಶೆ ರೊಟ್ಟಿ ಮಾಡಕ್ ಕುಂತಾಳ ನೋಡು. ಇಲ್ಲ ಅಂದ್ರೆ ನಮ್ಮ ಮಾದಲಿಲ್ಲ, ಚಟ್ನಿ ಪುಡಿಗಳಿಲ್ಲ, ಅದು ಯಾವಾಗ ಮಾಡ್ತಾಳೋ ಏಂತ ಅನ್ನೋ ದೇವ್ರಿಗೆ ಗೊತ್ತು. ಇನ್ನೂ ಮಾಡಿಲ್ಲ?
ಅವ್ವ ಗಿರ್ಜಿ ವರ್ಷ ನನಗಿಂತ ಮುಂಚೆನೆ ಮಾಡಿರ್ಲಿಲ್ಲ, ಏನು ಮಾಡ್ತಾಳಕ್ಕೆ? ಒಳಗದ ರೊಟ್ಟಿ ಬಡಿಯಾಕೊಂಡ್ರೆ ನಾನು ಹಾಕಿನ ಒದ್ರ್ಯಾಡಿನ ನೋಡು ಒಂದು ಗಜ್ಜ. ಈಗ ಹೋಗ್ಯಾಡ ರೊಟ್ಟಿ ಬಡ್ಯಾಕ. ಸಜ್ಜಿ ಹಿಟ್ಟ ಅಲ್ಲಿ ಗಿರ್ನ್ಯಾಗ ಇಟ್ಟು ಬಂದಿದ್ಲ ಅಂತ ರವಿ ಸೊಕ್ಕ ಗಿರ್ನ್ಯಾಗ. ಅವರು ಇನ್ನ ಹಾಕಿದ್ದೇ ಇಲ್ಲ ಅಂತವಾ ಭಾಳ ಈಕಿ ಹೋಗೇನು ಇಟ್ಟು ಬಂದ್ಬಿಟ್ಟಾಳ. ನಿಂತು ಹಾಕಿಸ್ಕೊಂಡು ಬಂದ್ರೆ ಲವ್ ಹಾಕ್ತಾರ ಅವರು. ಹಬ್ಬದ ಗದ್ಲಲ್ಲ ಅವ್ರಿಗೂ ಮತ್ಲ ಹಿಂದೆ ಬುಟ್ಟಿ ಸರಸಿಟ್ಬಿಟ್ಟಾರ ಈಕಿದ ನೋಡ ಇಲ್ಲ ಅವರು. ಇವತ್ತು ಹೊಕ್ಕಾಳ ಇನ್ನ ಹಿಟ್ಟ ಹಾಕಿದ್ಲ ಅಂತ ಮತ್ತೆ ನಿಂತು ಹಾಕಿಸ್ಕೊಂಡು ಬಂದ್ಲ. ಯಾವಾಗ ಬಡಿತಿ ರೊಟ್ಟಿ ಬಡಿ ಅಂತ ನಾನು ಬೈದ್ನಿ. ಈಗ ಬಡಿಯಾತಾಳ ರೊಟ್ಟಿ, ಇನ್ನ ಮಾದಲಿ ಮಾಡಿಲ್ಲಕಿ, ಇನ್ನು ರಾತ್ರಿ ಮಾಡ್ತಾಳೆ. ಏ ಯಾವಾಗ ಮಾಡ್ತಾಳ, ಇನ್ನು ಹಬ್ಬದ ದಿನ ಮಾಡ್ತಾಳ. ಹೌದಾ? ಅಯ್ಯ ವರ್ಷ ನನಗಿಂತ ಮುಂದೆ ಸಜ್ಜಿ ರೊಟ್ಟಿ ಮಾಡಿ ಮಾದಲಿ ಮಾಡಿ ಚಟ್ನಿ ಪುಡಿಗಳು ಹಿಂಡಿಗಳು ಎಲ್ಲ ಮಾಡಿ ಮಟ್ಟಿ ಮತ್ತು ನಮ್ಮ ಮನೆಗೆ ಹೇಳಕ್ ಬರ್ತಿದ್ಲ, ಎಲ್ಲಿ ಹೋಗೋಣ ಶಾಂತಕ್ಕ ಸಂಕ್ರಾಂತಿಗೆ ಅಂತ ಹೇಳಿ. ಯಾಕೋ ಈ ವರ್ಷ ಬರಲೇ ಇಲ್ಲ. ನಾನು ದನ ಇಳ್ದಿತ್ತಲ್ಲ ನಮ್ದು ಕರ ಇಳದಿದ್ದಕ್ಕ ನಾನು ಬಂದೇ ಇರಕಿಲ್ಲ ಬಿಡ್ನಿ ಮನೆ ಕಡೆ. ಏನು ಸಂಕ್ರಾಂತಿಗೆ ಹೋಗೋದು ಮಾತಾಡ್ಲಿಲ್ಲ. ಹಾಕಂತರಿ ನಾನು ಒಳಗೆ ಹೋಗಕಿನ್ನ ಕೇಳ್ತೇನೆ ಎಲ್ಲಿ ಹೋಗುನ್ಲಿ ಅಂತೇಳಿ. ಹ್ಞೂ ಹೋರ್ ಹೋರ್ ಎಲ್ಲಿ ಹೋಗ್ತೀರಿ ಹೋರ್, ಆದ್ರೆ ಮನ್ಯಾಂದ ಎಲ್ಲ ಕೆಲಸ ಮಾಡಿಟ್ಟು ಹೋಗ್ರಿ. ಇನ್ನ ಮಗಳನ್ನ ಅಳಿಯನ ಕರ್ಸಾಕಿದ್ಲೇವ ಸಂಕ್ರಾಂತಿಗೆ ಪುಣ್ಯಕ್ಕ ಅವೆಲ್ಲ ಹೋಗ್ಯಾವಂತಲ್ಲ ಹೊರಗೆ ಅಡ್ಯಾಡಕ್ಕ ಚಲೋ ಆತ. ಅವು ಬರ್ದಾಕಿದ್ರಿನ ಯಾವಾಗ ಮಾಡಕ್ ಮಾಡಿ ಹಾಕ್ತಿದ್ಲೇನೋ ಅಕ್ಕ. ಅಯ್ಯೋ ಹಂಗ್ಯಾಕಂತೀವಿ, ಆಕೆನ್ ಮಾಡ್ಲಂಗದಾಳು ಮಟ್ಲಂಗದಾಳು, ಏನು ಮಾತಾಡ್ತಿ ಬಿಡ್ಬೇ ಆತ. ಹಾಂ ತಡಿ ಒಳಗೆ ಹೋಗಿ ನೋಡ್ತೇನೆ ನಾನು ಏನು ಮಾಡತ್ತಾಳ. ಹ್ಞೂ ಹ್ಞೂ ಅತ್ತ ಮಾತು ಹಚ್ಕೊಂಡು ನಿಂತ ಆಕಿ ಕೆಲಸ ಲೇಟ್ ಮಾಡಕ್ ಹೋಗ್ಬೇಡ. ಹಾಂ ಆಕಿ ಕೆಲಸ ಮಾಡುವಂಗೆ ಮಾಡ್ಲೆ ಶಾಂತವ. ಗಿರ್ಜಿ, ಲೇ ಗಿರ್ಜಿ, ಓ ಶಾಂತಕ, ನಾನು ನಿಮ್ಮ ಮನೆಗೆ ಬರ್ಬೇಕ ನೋಡುವ. ನೀನು ನಮ್ಮ ಮನೆಗೆ ಬಂದಿದ್ದೆ ಚಲೋನ ಆಯ್ತು. ಅಬ್ಬಬ್ಬ ಸಜ್ಜಿ ರೊಟ್ಟಿ ಅದು ಮತ್ತೆ ನಿಮ್ಮ ಅತ್ತೆ ಏನಂದ್ರ ನಮ್ಮ ಸಸಿ ನಿನ್ನ ಸಜ್ಜಿ ರೊಟ್ಟಿ ಆಗಿಲ್ಲ ಈಗ ಬಡ್ಯಾಕುಂತ ಅಂದ್ಲ. ಅಯ್ಯೋ ಎಷ್ಟೊತ್ತಿಂದ ಬಿಡ ಶಾಂತಕ, ನಾವು ಈಗ ಮೊದ್ಲಿನಂಗೆ ನನಗೂ ನಿಂಗುದಿಲ್ವಾ, ಬಾ ಬಡ್ಯಾಕ ಹೋಗಿಲ್ಲ. ನಾ ಒಂದು ಪಾವಿನ ಹಿಟ್ಟಿನ ರೊಟ್ಟಿ ಮಾಡಿ ನಮ್ಮ ಅತ್ತಿ ಪೂರ್ತೇಕ ಆಕಿ ಮಷಿನ್ ರೊಟ್ಟಿ ತಿನ್ನಂಗಿಲ್ಲ, ಉಳಕಿದ್ದಕ್ಕೆ ಮಷಿನ್ ಕೊಟ್ಬಿಟ್ಟನ್ವಾ. ಈಗ ಎಲ್ಲಿ ಮಡಗೋದ ಕುಂಟ್ರಿ ಶಾಂತಕ, ನಂದು ಅದು ಹಿಟ್ಟು ಏನಾಗ್ಬಿಡ್ತು, ಸಜ್ಜಿನ ತಡಾಗಿ ತೊಗೊಬಿಟ್ಟು ಆ ಸಂತ್ಯಾಗ ತೊಗೊಂಡ್ರ ಬಿಡ ಅಂತೇಳಿ ಬಿಟ್ಬಿಟ್ನೆ. ತಡ ಆಗಿ ತೊಗೊಂಡೆ, ಹಿಂಗಾಗಿ ಲೇಟ್ ಆಗ್ಬಿಡ್ತು ನಂದೆಲ್ಲ. ಅವ ಗಿರ್ನ್ಯಾಗ ಹೋಗಿ ಇಟ್ರೆ ಲಘು ಹಾಕಿಟ್ರಕಿಲ್ಲ, ಹಿಂಗಾಗಿ ತಡನ ಆತ. ಅದಕ್ಕೆ ನಮ್ಮ ಅತ್ತಿ ಪೂರ್ತಿ ಕಟ್ಟ ಒಂದು ಪಾವಿನ ಹಿಟ್ಟನ್ನು ಬಡ್ದೇನೆ ಕೈಲೇ. ಆಕಿ ಮಷಿನ ರೊಟ್ಟಿ ತಿನ್ನೋಂಗಿಲ್ಲ, ಬಾ ಆ ಪೇಪರ್ ನಂಗೆ ಹತ್ತಾವ ನನಗೆ ಬಗೆ ಹರಂಗಿಲ್ಲ ಅಂತ ಆಕೆ. ಅದಕ್ಕೆ ಅಕ್ಕಿ ಸಂಬಂಧ ಬಡ್ದೇನೆ. ಉಳ್ಕಿದ್ದು ಎಲ್ಲ ಮಷಿನ್ ಕೊಟ್ಟೇನಿ. ಮಾದಲ್ಲಿ ಎಟ್ಟ ಮಾಡಿಬಿಟ್ರೆ ಮುಗಿದು ಹೋತ್ ನೋಡುವ. ಚಟ್ನಿಗಳೆಲ್ಲ ಮಾಡಿಟ್ನಿ, ಮಿಕ್ಸರಿಗೆ ಹಾಕಿಟ್ಕೊಂಡೆ ಆಗಳೇನ ಆತಲ್ಲ. ಮತ್ತಿನ್ನೇನು ಸಾಧಕ ಚಕ್ಲಿ ಪಕ್ಲಿ ಏನು ಮಾಡೋದಿಲ್ವಾ ಈ ಸಲ ಆತಾಕ? ಯಾಕ್ಲೆ ಚಕ್ಲಿ ಮಾಡ್ಬೇಕಲ್ಲ ಹುಡ್ ನಿನ್ನ ಮಗ ತಿಂತಿದ್ದ. ಹಂಗ ಚಕ್ಲಿ ಸೇರೋದಿಲ್ಲ ಸಂತಕ, ಕೊಡಬಳಗಿ ಅಂದ್ರೆ ಇಷ್ಟ ಅವಂಗ. ನಮ್ಮ ಈಕಿಗೆ ನಮ್ಮ ಪೂಜಿಗೆ ಚಕ್ಲಿ ಅಂದ್ರೆ ಇಷ್ಟ. ಮತ್ತೆ ಆಕಿ ಮಾಡಿ ಕೊಟ್ಟು ಕಳಿಸ್ಬೇಕಂತ ಇತ್ತ ನಂದ, ಇಲ್ಲ ಅವ್ರನ್ನ ಅಲ್ಲಿ ಕರೆಸ್ಬೇಕಂತ ಇತ್ತ. ಮತ್ತೆ ಅವ್ರ ಊರಿಗೆ ಹೋದ್ರಲ್ಲ, ಅವ್ರದ್ದು ಬರೋದು ಕ್ಯಾನ್ಸಲ್ ಆತ, ಹಿಂಗಾಗಿ ಸುಮ್ಮ ಆದ್ನಿ. ನಾನು ನಿಮ್ಮ ಮನೆಗೆ ಬರ್ಬೇಕನ್ನಿ. ಎಲ್ಲ ಉಣ್ಣ ಸಂತಕ ಸಂಕ್ರಾಂತಿಗೆ ಏನು ಮನ್ಯಾಗ ಇರೋದು ವಿಚಾರ ಮಾಡೀರ?
ಇಲ್ಲ ಗಿರ್ಜಿ, ನೀನಾ ಸುದ್ದಿ ತೊಗೊಂಡು ನಮ್ಮ ಮನೆಗೆ ಬರ್ತೀಯ ಅಂತೇಳಿ ನಾನು ಕಾದ ಕಾದ್ನಿವ. ನೋಡಿದಿಲ್ಲ ನಮ್ಮ ಮನ್ಯಾಗೂ ಜನ ಹೇಳ್ದ ನನಗೂ ಕೆಲಸ ಭಾಳ ಆಗೈತಿ, ನಿಮ್ಮ ಮನೆ ಕಡೆ ಬರಾಕ ಆಗಿದ್ದಿಲ್ಲ ಬಿಡು. ಈಗೂ ನೆನಪಾಗಿದ್ದಿಲ್ಲ ಹಂಗ, ನಿಮ್ಮ ಅತ್ತಿ ಬಾಗಲ್ದಾಗ ಕುತ್ಕೊಂಡು ಕರೆದ್ಲ, ಹಿಂಗಾಗಿ ಬನ್ಯ. ಆ ಮತ್ತೇನಿಲ್ಲ. ಎಲ್ಲ ಹೋಗೊಂಡ್ಲೆ ಮತ್ತೆಲ್ಲೇ ಅವ್ವ ಸೊಗಲಕ್ ಬೇಡವಾ ಶಾಂತಕ. ಹೋದ್ಸಲ ಸೊಗ್ಲಕ್ಕೆ ಹೋಗಿ ಬಸ್ಗಳು ಭಾಳ ರಶ್ ಇರ್ತಾವೆ. ಮೊದ್ಲ ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಕ್ಕೆ ಭಾಳ ರಶ್ ಆಗ್ಬಿಡ್ತಾವೆ ಬಸ್. ಬಸ್ಸಿಗೆ ಹೋಗು ಮಾತದು ಅಲ್ಲಿ ಬಿಡು. ಅಲ್ಲಿ ಹಂಗೆ ಗಾಡಿ ಮಾಡ್ಕೊಂಡು ಹೋದ್ರು ರಶ್ ಭಾಳ ಇರ್ತೈತಿ ಬಿಡ ಶಾಂತಕ. ನೀರು ಕಮ್ಮಿ ಆಗ್ಬಿಟ್ಟೈತೆ, ಜಳಕ ಮಾಡಕ್ಕದು ನೀಗುದಿಲ್ಲ, ಯಾರು ನಮಗೆ ಬಿಡೋದು ಇಲ್ಲ, ಚಲೋ ಅನ್ಸೋದಿಲ್ಲ. ಸುಮ್ಮನೆ ಏನಾದ್ರು ಹೊಳಿಗೆ ಹೋಗ್ಬಿಡೋಣಂತೆ ನೋಡಿ ನಾಳ್ರಿ. ನಯಾನಗರ್ ಹೊಳಿಗೆ ಹ್ಞೂ ಆಯ್ತು ತಗೋ, ಬಸ್ಸಿನ ಅನುಕೂಲನೂ ಐತಿ, ಬೇಕಾದಂಗೆ ಜಾಗನೂ ಐತಿ ನಯಾನಗರ್ ಹೊಳಿ ಅಂತ ಅದು ದೊಡ್ಡ ಜಾತ್ರೆ. ಹ್ಞೂ ನಯಾನಗರ್ ಹೊಳಿಗೆ ಹೋಗೋಣ ತಗೋ. ಹ್ಞೂ ಸೊಗ್ಲಕ್ಕಾದ್ರೆ ಯವ್ವ ಮೊದಲೇ ಅಡ್ಗೆ ತೊಗೊಂಡು ಚೀಲ ಹಿಡ್ಕೊಂಡು ಸೊಲ್ಕದು ಹೋಗು ನೀಗೂ ಮಾತಲ್ಲ, ಮತ್ತಲ್ಲಿ ಮೆಟ್ಲ ಬೇರೆ ಏರ್ಬೇಕು ಸಂತಕ. ನನಗೂ ಯಾಕೋ ಕಾಲು ನೋವು ಹೋಗಾಕ ನೀಗುದಿಲ್ಲ ಬಿಡು. ಇಲ್ಲೇ ನಯಾನಗರ್ ಹೊಳಿಗಾದ್ರೆ ಬಸ್ ಈ ಬೈಲಂಕ್ ಹೋಗೋ ಬಸ್ ತರ್ತಾವಲ್ಲೇ. ಈ ಬೆವಡಿ ಇಳಿನಂತ ಹೋಗಿ ನಮ್ಮ ಬಸ್ಸಿಗೆ ಹತ್ತಿ ಬೆವಡಿ ಇಳ್ದ ಅಲ್ಲಿ ಈ ಆರ್ಡಿನರಿ ಬಸ್ ಬರ್ತಾವ, ಅವು ಹತ್ತಿರ ಅಲ್ಲಿ ನಯಾನಗರ್ ಹೊಳಿ ಅಂತ ಇಳಿಸ್ತಾರ ಅವ್ರು. ದಾಳ ಬೈಲಹೊಂಗಲ ಬಸ್ ನಿಲ್ಸಲ್ ಮತ್ತವ್ರು ಆರ್ಡಿನರಿ ಬಸ್ ನಿಲ್ಲಿಸ್ತಾವ. ಅಲ್ಲಿ ನಿಂತ ಅಲ್ಲಿ ಇಳ್ದ ತಳಗಿಳದ ಜಾತ್ರೆ ಮಾಡಿ ಬರೋಣಂತ. ಹ್ಞೂ ಆತ್ ತಗೋ, ಹಂಗ ಮಾಡ್ರಾತು. ಅಡ್ಗೆ ಮಾಡತ್ತಿದ್ನ ಹಂಗಾರೆ ಅನ್ನ ಕಿಟ್ಟೇನ? ಹ್ಞೂ ಸಂತಕ, ಅನ್ನ ಕಿಟ್ನಿ. ಕಡ್ಲಿ ಗಿಡ ತಂದಿಟ್ಟ ನನ್ನ ಗಂಡ. ಕಡ್ಲಿ ಬಡ್ಡಿ ಆಡ ಹಾರದಿಟ್ಕೋಬೇಕು, ಮತ್ತೆ ಚಟ್ನಿ ಮಾಡಕ್ ಬೇಕಲ್ಲ, ಅದಕ್ಕಾಗಿ. ಹ್ಞೂನವ, ನಾನು ಕಡಲೆ ಬಡ್ಡಿ ಆಡ ಹರಿದಿರ್ಬೇಕು. ಗಜ್ರಿ ಚಟ್ನಿ, ಕಡ್ಲಿ ಚಟ್ನಿ. ನಿದ್ದೆ ಬಂದಾಗ ಆತುಳ್ಳೆ. ಇದಕ್ಕೆ ಹೋಗಿದ್ನಿವ ಹಕ್ಕಿಗೆ ಎಲ್ಲ ದನ ಒಗಾತಿ ಮಾಡಿ ಹಕ್ಕಿ ಎಲ್ಲ ಹೊಡೆದು ಸ್ವಚ್ಛ ಮಾಡಿ ಬಂದ ಒಂದು ರೊಟ್ಟಿ ತಿಂದು ಬಾಗಲ್ದಾಗ ಕುಂತೀನಿ. ನಿಮ್ಮ ಅತ್ತಿ ಕರ್ಲಂತ ಬನ್ನಿ. ಆತ್ ತಗೋ, ಪಾರಕ್ಕ ಗಟ್ಟಿ ಹೇಳ್ತೇನೆ. ಎಷ್ಟು ಗಂಟೆಗೆ ಹೋಗೋಣ ಹಂಗಾರ? ಹ್ಞೂ ಒಂದು ಹನ್ನೊಂದು ಗಂಟೆಗೆ ಅದು ಬಿಡೋಣ ಸಂತಕ. ಅಂದ್ರೆ ಒಂದು ಇಟ್ಕೊಂತೀನಿ ಅಕ್ಕ, ಟೈಮ್ ಸಿಗ್ತೈತಿ. ಅಡುಗೆದೇನು ಭಾಳ ಇರೋದಿಲ್ಲ ಅವತ್ತಿನ ಅನ್ನ ಆಟ ಮಾಡ್ಕೋದು, ಈ ಚಟ್ನಿ ಪಟ್ನಿಗಳಂತೂ ಎಲ್ಲ ಮಾಡಿ ಇಟ್ಟಿರ್ತೀವಿ. ಏನು ಒಂದಿಟ್ಟು ಗಜ್ರಿ ಚಟ್ನಿ, ಕಡಲೆ ಚಟ್ನಿ ಮ್ಯಾಲ ಮ್ಯಾಲ ಮಾಡ್ಕೋದು. ನಾನು ಒಂದಿಟ್ಟು ಹುಳಿ ಬುತ್ತಿ ಮಾಡ್ಬೇಕಂತ ಮಾಡೇನಿ ಈ ಸಲ. ಅನ್ನ ಸಾರು ಏನು ಮಾಡೋಲ್ಲ ಸಂತಕ, ಹುಳಿ ಬುತ್ತಿ ಮಾಡಿ ಮೊಸರಿಗೆ ಮೊಸರು ಅನ್ನ ಅಲ್ಲಿ ಮಾಡಿಬಿಡ್ತೀನಿ. ಎರಡು ಥರ ಅನ್ನಕ್ಕೆತ್ತಿ ಉಳ್ಕಿದ್ದು ಎಲ್ಲ ರಗಡ್ ಐಟಮ್ ಅಕ್ಕಾವು, ಅಲ್ಲೇ ಹೋಗಿ ತಿಂದ್ರಾತು. ಹೌದಾ? ಹಂಗಾರೆ ನಾವು ಪಲಾವ್ ಮಾಡ್ಕೋತೇವೆ ಹಂಗಾರೆ. ಪಲಾವು ಒಂದಿಟ್ಟು ಮೊಸರನ್ನೂ ಮಾಡ್ಕೋತೇನೆ ನಾನು. ಅಲ್ಲ ಗಿರಿಜಿ, ನಿಮ್ಮ ಮನೆಗೆ ದನ ಎಲ್ಲ ಕರಲ್ಲಮ್ಮ, ಮೊಸರನ್ನ ಯಾಕೆ ಮಾಡ್ಕೋತಿ ನೀನು? ಹುಳಿ ಬುತ್ತಿ ಯಾಕೆ ಮಾಡ್ಕೋ, ನಾವು ಪಲಾವು ಮೊಸರನ್ನ ಮಾಡ್ಕೋತೀನಿ. ಹೆಂಗಿದ್ರು ನನ್ನ ಮನ್ಯಾಗ ದನ ಅದಾವು, ಸಾಕಟ್ಟು ಹಾಲು ಹಾಕಿ ನೀ ಮೊಸರ ಇರ್ತೈತಿ, ನಾ ಮಾಡ್ಕೊಂಬರ್ತೇನೆ ತಗೋ, ನೀ ಯಾಕೆ ಮತ್ತೆ ಗುದ್ದಾಡ್ತಿ? ಹ್ಞೂ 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 ಆಯ್ತು ತಗೋ ಸಂತಕ, ಅಷ್ಟು ಮಾಡೆ. ನಾನು ಪಾತಿ ಗಟ್ಟಿ ಹೇಳ್ತೇನೆ. ಪಾಪ ಅವಕುರ ಹಬ್ಬಕ್ಕೆ ಎಲ್ಲಾನು ಚಂಗ್ಯಾ ಮಾಡ್ರಿ ಚಂಗ್ಯಾ ಕೊಡ್ತೈತಿ, ಸುರುಕುರ್ಮ ಮಾಡ್ರಿ ಸುರುಕುರ್ಮ ಕೊಡ್ತೈತಿ, ಎಲ್ಲ ಮಾಡ್ತೈತಿ. ನಮ್ಮ ಹಬ್ಬಕ್ಕೆ ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲೇ ಹೊಳಿ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಕರ್ಕೊಂಡ್ ಬಂದ್ಬಿಡೋಣ ಅಂತಕಿನ್. ಹ್ಞೂ ಹ್ಞೂ ಹೇಳು ಪಾತಿ ಗಟ್ಟಿ ಹೇಳ. ಆಯ್ತು ತಗೋಂಗಾರ, ನಾನು ನನ್ನ ಸಸಿ ಗಟ್ಟಿ ಹೇಳ್ತೇನೆ, ಲಘು ಎದ್ದ ಮಾಡ್ಕೊಂಡು ರೆಡಿ ಆಗುವ ಹೊಂಟತ್ಲೆ ಹೋಗಿ ಬರೋಣ ಅಂತೇಳಿ.
ಪೂಜೆ ಇಟ್ಟಿದ್ರೆ ಪೂಜೆ ಬರ್ತಿತ್ತು ನೋಡ್ಲಿ, ವರ್ಷ ಬರ್ತಿತ್ತ. ಈ ಸಲ ಗಂಡನ ಮನಿ ಮಾಡಾಕತ್ತಾಳ, ಬಿಟ್ಟು ಹೋಗ್ಬೇಕಂದ್ರ ಒಂಥರ ಅನಿಸುತ್ತೆ ನೋಡ್ರ. ಹ್ಞೂ ಶಾಂತಕ, ನನಗೂ ಅವರು ಬರ್ತೇನಂದಿದ್ರವ ಮೊದ್ಲ ನನಗೆ ಸಂಕ್ರಾಂತಿಗೆ, ಅದಕ್ಕೆ ಎಲ್ಲ ಸಡಗರ್ಲೆ ಮಾಡಕತ್ತೀನಿ. ಒಮ್ಮೆ ಅವ್ರ ಊರಿಗೆ ಹೋಗ್ಬಿಟ್ರಲ್ಲ, ನನಗೂ ಒಂಥರ ಹಿಡಿದು ಬಿಟ್ಟಂಗಾಗಿ ಮನಸ್ಸ ಇಲ್ದಂಗಾಗಿ ಎಲ್ಲ ಲೇಟ್ ಲೇಟ್ ಆಗ್ಬಿಟ್ಟತ್ತ ಒಂದೆಲ್ಲ ಹಬ್ಬ. ಇಲ್ಲಾಂದ್ರೆ ಊರು ಹೊಟ್ಟತ್ಲೆ ಮಾಡಿಟ್ಬಿಡ್ತೀನಿ ಎಲ್ಲ, ನಿಂಗೆ ಗೊತ್ತೈತಲ್ಲ. ಹ್ಞೂ ಹೌದು. ಹ್ಞೂ ಆತ್ ತಗೋಲೆ ಬಾ, ಬರ್ಲಿ ಹಂಗಾರ. ಹ್ಞೂ ಆತ್ ತಗೋ ಶಾಂತಕ.